ನಡೆಸಿದ್ದಾರೆ. ಸ್ಥಳ ಮಹಜರು ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ಸರಿಸುಮಾರು ಎರಡು ಕಿಲೋಮೀಟರ್ ದೂರ ಸರಿಸುಮಾರು ಎರಡು ಕಿಲೋಮೀಟರ್ ದೂರ ಅರಣ್ಯ ಭಾಗದ ಒಳಗ್ ಹೋಗಿ ಪರಿಶೀಲನೆಯನ್ನು ನಡೆಸಲಾಗಿದೆ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಗೂಢ ವ್ಯಕ್ತಿ ಗುರುತು ಗುರುತು ಮಾಡಿದ ಜಾಗಗಳು ಎಷ್ಟು, ಶವ ಹೂತಿಟ್ಟ ಸ್ಥಳಗಳು ಮಾರ್ಕ್ ಮಾಡಿಕೊಂಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಸದ್ಯ ನಿಗೂಢ ವ್ಯಕ್ತಿ ಇವರಿಗೆ ಗುರುತಿಸಿದ ಸ್ಥಳಗಳೆಷ್ಟು ಅನ್ನೋದರ ಡೀಟೇಲ್ಸ್ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ.
ಇರಿ ಇರಿ ಒಂದ್ ನಿಮಿಷ ಇರಿ. ಯಾಕೆ ಯಾಕೆ ಹೋಗ್ಬಾರ್ದು ಹಾಗೆಲ್ಲ ಹೇಳಿಲ್ಲ ಸರ್. ಸ್ವಲ್ಪ ಹಿಂದೆ ಇರಿ.
ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿದೆ ಅನ್ನುವಂಥ ಪ್ರಕರಣದ ಹಿನ್ನೆಲೆಯಲ್ಲಿ ಸುದ್ದಿಗಾರನನ್ನ ಇವತ್ತು ಎಸ್ಐಟಿ ಅಧಿಕಾರಿಗಳು ನೇತ್ರಾವತಿಯ ಸ್ನಾನಘಟ್ಟದ ಬಳಿ ಕರ್ಕೊಂಡು ಆದ್ರೆ ಅವನು ಗುರುತಿಸಿದ್ದಾನೆ. ಆ ಬಳಿಕ ನೇತ್ರಾವತಿಯ ನದಿ ಸಮೀಪದಲ್ಲಿರುವಂತಹ ದಟ್ಟ ಅರಣ್ಯಕ್ಕೆ
ಒಂದಷ್ಟು ಚರ್ಚೆ ಆಗ್ತಾ ಇತ್ತು. ಆ ಬಳಿಕ ಒಂದಷ್ಟು ಬೆಳವಣಿಗೆ ಅಂತ
ದಟ್ಟವಾದಂತಹ ಕಾನನದಲ್ಲಿ ಆತನನ್ನ ಪರಿಶೀಲನೆಗಾಗಿ ಕರ್ಕೊಂಡು ಹೋಗಿರುವಂತದ್ದು. ನೀವು ಅಲ್ಲಿ
ನಡೆಸಿದ್ದಾರೆ. ಸ್ಥಳ ಮಹಜರು ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ಸರಿಸುಮಾರು ಎರಡು ಕಿಲೋಮೀಟರ್ ದೂರ ಸರಿಸುಮಾರು ಎರಡು ಕಿಲೋಮೀಟರ್ ದೂರ ಅರಣ್ಯ ಭಾಗದ ಒಳಗ್ ಹೋಗಿ ಪರಿಶೀಲನೆಯನ್ನು ನಡೆಸಲಾಗಿದೆ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಗೂಢ ವ್ಯಕ್ತಿ ಗುರುತು ಗುರುತು ಮಾಡಿದ ಜಾಗಗಳು ಎಷ್ಟು, ಶವ ಹೂತಿಟ್ಟ ಸ್ಥಳಗಳು ಮಾರ್ಕ್ ಮಾಡಿಕೊಂಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಸದ್ಯ ನಿಗೂಢ ವ್ಯಕ್ತಿ ಇವರಿಗೆ ಗುರುತಿಸಿದ ಸ್ಥಳಗಳೆಷ್ಟು ಅನ್ನೋದರ ಡೀಟೇಲ್ಸ್ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ.
ಇರಿ ಇರಿ ಒಂದ್ ನಿಮಿಷ ಇರಿ. ಯಾಕೆ ಯಾಕೆ ಹೋಗ್ಬಾರ್ದು ಹಾಗೆಲ್ಲ ಹೇಳಿಲ್ಲ ಸರ್. ಸ್ವಲ್ಪ ಹಿಂದೆ ಇರಿ.
ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿದೆ ಅನ್ನುವಂಥ ಪ್ರಕರಣದ ಹಿನ್ನೆಲೆಯಲ್ಲಿ ಸುದ್ದಿಗಾರನನ್ನ ಇವತ್ತು ಎಸ್ಐಟಿ ಅಧಿಕಾರಿಗಳು ನೇತ್ರಾವತಿಯ ಸ್ನಾನಘಟ್ಟದ ಬಳಿ ಕರ್ಕೊಂಡು ಆದ್ರೆ ಅವನು ಗುರುತಿಸಿದ್ದಾನೆ. ಆ ಬಳಿಕ ನೇತ್ರಾವತಿಯ ನದಿ ಸಮೀಪದಲ್ಲಿರುವಂತಹ ದಟ್ಟ ಅರಣ್ಯಕ್ಕೆ
ಒಂದಷ್ಟು ಚರ್ಚೆ ಆಗ್ತಾ ಇತ್ತು. ಆ ಬಳಿಕ ಒಂದಷ್ಟು ಬೆಳವಣಿಗೆ ಅಂತ.
ದಟ್ಟವಾದಂತಹ ಕಾನನದಲ್ಲಿ ಆತನನ್ನ ಪರಿಶೀಲನೆಗಾಗಿ ಕರ್ಕೊಂಡು ಹೋಗಿರುವಂತದ್ದು. ನೀವು ಅಲ್ಲಿ.
ನಡೆಸಿದ್ದಾರೆ. ಸ್ಥಳ ಮಹಜರು ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ಸರಿಸುಮಾರು ಎರಡು ಕಿಲೋಮೀಟರ್ ದೂರ ಸರಿಸುಮಾರು ಎರಡು ಕಿಲೋಮೀಟರ್ ದೂರ ಅರಣ್ಯ ಭಾಗದ ಒಳಗ್ ಹೋಗಿ ಪರಿಶೀಲನೆಯನ್ನ ನಡೆಸಲಾಗಿದೆ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಗೂಢ ವ್ಯಕ್ತಿ ಗುರುತು ಗುರುತು ಮಾಡಿದ ಜಾಗಗಳು ಎಷ್ಟು, ಶವ ಹೂತಿಟ್ಟ ಸ್ಥಳಗಳು ಮಾರ್ಕ್ ಮಾಡಿಕೊಂಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಸದ್ಯ ನಿಗೂಢ ವ್ಯಕ್ತಿ ಇವರಿಗೆ ಗುರುತಿಸಿದ ಸ್ಥಳಗಳೆಷ್ಟು ಅನ್ನೋದರ ಡೀಟೇಲ್ಸ್ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ.
ಇರಿ ಇರಿ ಒಂದ್ ನಿಮಿಷ ಇರಿ. ಯಾಕೆ ಯಾಕೆ ಹೋಗ್ಬಾರ್ದು ಹಾಗೆಲ್ಲ ಹೇಳಿಲ್ಲ ಸರ್. ಸ್ವಲ್ಪ ಹಿಂದೆ
ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿರುವಂತಹ ಪ್ರಕರಣದ ವಿಚಾರಣೆಯನ್ನ ಇವತ್ತು ಎಸ್ಐಟಿ ಅಧಿಕಾರಿಗಳು ನೇತ್ರಾವತಿಯ ಸ್ನಾನಘಟ್ಟದ ಬಳಿ ಕರ್ಕೊಂಡು ಆಗ ಆತ ಗುರುತಿಸಿದ್ದಾನೆ. ಆ ಬಳಿಕ ನೇತ್ರಾವತಿಯ ನದಿ ಸಮೀಪದಲ್ಲಿರುವಂತಹ ದಟ್ಟ ಅರಣ್ಯಕ್ಕೆ
ಒಂದಷ್ಟು ಚರ್ಚೆ ಆಗ್ತಾ ಇತ್ತು. ಆ ಬಳಿಕ ಒಂದಷ್ಟು ಬೆಳವಣಿಗೆ ಅಂತ
ಆ ದಟ್ಟವಾದಂತಹ ಕಾನನದಲ್ಲಿ ಆತನನ್ನ ಪರಿಶೀಲನೆಗಾಗಿ ಕರ್ಕೊಂಡು ಹೋಗಿರುವಂತದ್ದು. ನೀವು ಅಲ್ಲಿ
ನಡೆಸಿದ್ದಾರೆ. ಸ್ಥಳ ಮಹಜರು ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ಸರಿಸುಮಾರು ಎರಡು ಕಿಲೋಮೀಟರ್ ದೂರ ಸರಿಸುಮಾರು ಎರಡು ಕಿಲೋಮೀಟರ್ ದೂರ ಅರಣ್ಯ ಭಾಗದ ಒಳಗ್ ಹೋಗಿ ಪರಿಶೀಲನೆಯನ್ನ ನಡೆಸಲಾಗಿದೆ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಗೂಢ ವ್ಯಕ್ತಿ ಗುರುತು ಗುರುತು ಮಾಡಿದ ಜಾಗಗಳು ಎಷ್ಟು, ಶವ ಹೂತಿಟ್ಟ ಸ್ಥಳಗಳು ಮಾರ್ಕ್ ಮಾಡಿಕೊಂಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಸದ್ಯ ನಿಗೂಢ ವ್ಯಕ್ತಿ ಇವರಿಗೆ ಗುರುತಿಸಿದ ಸ್ಥಳಗಳೆಷ್ಟು ಅನ್ನೋದರ ಡೀಟೇಲ್ಸ್ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ.
ಇರಿ ಇರಿ ಒಂದ್ ನಿಮಿಷ ಇರಿ. ಯಾಕೆ ಯಾಕೆ ಹೋಗ್ಬಾರ್ದು ಹಾಗೆಲ್ಲ ಹೇಳಿಲ್ಲ ಸರ್. ಸ್ವಲ್ಪ ಹಿಂದೆ.
ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿರುವಂತಹ ಪ್ರಕರಣದ ವಿಚಾರಣೆಯನ್ನ ಇವತ್ತು ಎಸ್ಐಟಿ ಅಧಿಕಾರಿಗಳು ನೇತ್ರಾವತಿಯ ಸ್ನಾನಘಟ್ಟದ ಬಳಿ ಕರ್ಕೊಂಡು ಆಗ ಆತ ಗುರುತಿಸಿದ್ದಾನೆ. ಆ ಬಳಿಕ ನೇತ್ರಾವತಿಯ ನದಿ ಸಮೀಪದಲ್ಲಿರುವಂತಹ ದಟ್ಟ ಅರಣ್ಯಕ್ಕೆ
ಒಂದಷ್ಟು ಚರ್ಚೆ ಆಗ್ತಾ ಇತ್ತು. ಆ ಬಳಿಕ ಒಂದಷ್ಟು ಬೆಳವಣಿಗೆ ಅಂತ.
ಆ ದಟ್ಟವಾದಂತಹ ಕಾನನದಲ್ಲಿ ಆತನನ್ನ ಪರಿಶೀಲನೆಗಾಗಿ ಕರ್ಕೊಂಡು ಹೋಗಿರುವಂತದ್ದು. ನೀವು ಅಲ್ಲಿ.
ನಡೆಸಿದ್ದಾರೆ. ಸ್ಥಳ ಮಹಜರು ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ಸರಿಸುಮಾರು ಎರಡು ಕಿಲೋಮೀಟರ್ ದೂರ ಸರಿಸುಮಾರು ಎರಡು ಕಿಲೋಮೀಟರ್ ದೂರ ಅರಣ್ಯ ಭಾಗದ ಒಳಗ್ ಹೋಗಿ ಪರಿಶೀಲನೆಯನ್ನ ನಡೆಸಲಾಗಿದೆ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಗೂಢ ವ್ಯಕ್ತಿ ಗುರುತು ಗುರುತು ಮಾಡಿದ ಜಾಗಗಳು ಎಷ್ಟು, ಶವ ಹೂತಿಟ್ಟ ಸ್ಥಳಗಳು ಮಾರ್ಕ್ ಮಾಡಿಕೊಂಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಸದ್ಯ ನಿಗೂಢ ವ್ಯಕ್ತಿ ಇವರಿಗೆ ಗುರುತಿಸಿದ ಸ್ಥಳಗಳೆಷ್ಟು ಅನ್ನೋದರ ಡೀಟೇಲ್ಸ್ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ.
ಇರಿ ಇರಿ ಒಂದು ನಿಮಿಷ ಇರಿ. ಯಾಕೆ ಯಾಕೆ ಹೋಗ್ಬಾರ್ದು ಹಾಗೆಲ್ಲ ಹೇಳಿಲ್ಲ ಸರ್. ಸ್ವಲ್ಪ ಹಿಂದೆ.
ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿರುವಂತಹ ಪ್ರಕರಣದ ವಿಚಾರಣೆಯನ್ನು ಇವತ್ತು ಎಸ್ಐಟಿ ಅಧಿಕಾರಿಗಳು ನೇತ್ರಾವತಿಯ ಸ್ನಾನಘಟ್ಟದ ಬಳಿ ಕರ್ಕೊಂಡು ಆದ್ರೆ ಅವನು ಅಂತ ಗುರುತಿಸಿದ್ದಾನೆ. ಆ ಬಳಿಕ ನೇತ್ರಾವತಿಯ ನದಿ ಸಮೀಪದಲ್ಲಿರುವಂತಹ ದಟ್ಟ ಅರಣ್ಯಕ್ಕೆ
ಒಂದಷ್ಟು ಚರ್ಚೆ ಆಗ್ತಾ ಇತ್ತು. ಆ ಬಳಿಕ ಒಂದಷ್ಟು ಬೆಳವಣಿಗೆ ಅಂತ.
ದಟ್ಟವಾದಂತಹ ಕಾನನದಲ್ಲಿ ಆತನನ್ನ ಪರಿಶೀಲನೆಗಾಗಿ ಕರ್ಕೊಂಡು ಹೋಗಿರುವಂತದ್ದು. ನೀವು ಅಲ್ಲಿ.